Namma Sahyadri News channel ಅನ್ನು ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇನ್ಸ್ಟಾಗ್ರಾಂನಲ್ಲಿ ನೋಡಿ. ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡಿ ಪ್ರೋತ್ಸಾಹಿಸಿ.
ಅದರ ನಾಯಕತ್ವ ರಾಹುಲ್ ಗಾಂಧಿ. ಅವರು ಮಾತ್ರ ಹುಚ್ಚರು ಅಂದ್ಕೊಂಡಿದ್ವಿ ನಾವು. ನಮ್ಮ ರಾಜ್ಯದಲ್ಲೂ ಕೂಡ ಹುಚ್ಚರಂತೆ ವರ್ತನೆ ಮಾಡುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರುವಂಥ ನಾಯಕರ ಪರಿಸ್ಥಿತಿಗಳನ್ನು ನಾವು ನೋಡ್ತಾ ಇದ್ದೀವಿ. ಕಾಂಗ್ರೆಸ್ ಅಂದರೆ ಒಂದು ಹುಚ್ಚರ ಸಂತೆ ಆಗಿ ಇವತ್ತು ಹೊರಗಡೆ ಬಂದಿರೋದು ನೋಡ್ತಾ ಇದ್ದೇವೆ. ಮೊನ್ನೆ ಸುಪ್ರೀಂ ಕೋರ್ಟು ಛೀಮಾರಿ ಹಾಕಿದೆ, ದೇಶದ ಸೈನಿಕರಿಗೆ ಅಪಮಾನ ಮಾಡ್ತಿದ್ದೀರಾ, ದೇಶಕ್ಕೆ ಅಪಮಾನ ಮಾಡ್ತಾ ಇದ್ದೀರಾ, ನೀವು ಈ ದೇಶದವರು ಹೌದೋ ಅಲ್ವೋ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಇವತ್ತು ಹೇಳಿದೆ. ನಾವು ಯಾವತ್ತೂ ಹೇಳಿದ್ವಿ ಸೋನಿಯಾ ಗಾಂಧಿ ಈ ದೇಶದವರಲ್ಲ ಅಂತ ಹೇಳಿ. ಇನ್ನು ಅವ್ರ ಮಗನ ಬಗ್ಗೆ, ಅವ್ರ ಮೊಮ್ಮಕ್ಕಳ ಬಗ್ಗೆ ನಾವು ಕೇಳೋ ಪ್ರಶ್ನೆನೇ ಇಲ್ಲ. ಅವರು ಈ ದೇಶಕ್ಕೆ ಪೂರಕವಾಗಿ ನಡ್ಕೊಳ್ಳದೇ ಇರುವಂಥ ಒಂದು ಮಾನಸಿಕತೆ ಇರುವಂಥ ಒಂದು ಹುಚ್ಚರ ಸಂತೆಯ ನೇತೃತ್ವವನ್ನು ವಹಿಸಿರುವಂಥವ್ರು ಅವರು. ಹಾಗಾಗಿ ಸುಪ್ರೀಂ ಕೋರ್ಟಿನ ಆದೇಶವನ್ನು ಗಮನದಲ್ಲಿಟ್ಕೊಂಡು ಹೇಳೋದಾದರೆ ಈ ದೇಶದ ಕ್ಷಮೆಯನ್ನು ಕೇಳಬೇಕು ಅಂಥೇಳಿ ನಾನು ಆಗ್ರಹ ಪಡಿಸ್ತೇನೆ. ಇನ್ನು ಎರಡನೇ ಸಂಗತಿ, ಸಂತೋಷ್ ಲಾಡ್ ಅವರೊಂಥರ ಲಾರ್ಡ್ ಥರ ವರ್ತನೆ ಮಾಡ್ತಾ ಇದ್ದಾರೆ, ಹುಚ್ಚರ ನಾಯಕನಂತೆ ವರ್ತನೆ ಮಾಡ್ತಾ ಇದ್ದಾರೆ. ಮೊದಲು ರಾಷ್ಟ್ರೀಯ ನಾಯಕರ ಬಗ್ಗೆ ಏನಾದರೂ ಹೇಳಬೇಕಾದ್ರೆ, ನರೇಂದ್ರ ಮೋದಿಯವರಂಥವ್ರ ಬಗ್ಗೆ ಏನಾದ್ರು ಹೇಳಬೇಕಾದ್ರೆ ಒಂದು ಯೋಗ್ಯತೆಯನ್ನು ಸಂಪಾದನೆ ಮಾಡ್ಕೋಬೇಕಾಗಿದೆ. ಮೊದಲ ಯೋಗ್ಯತೆಯನ್ನು ಸಂಪಾದನೆ ಮಾಡ್ಕೊಳ್ಳೋಕ್ಕೋಸ್ಕರನೇ ಸಾಕಷ್ಟು ವರ್ಷಗಳ ಕಾಲ ಕೆಲಸವನ್ನು ಮಾಡಬೇಕಾಗತ್ತೆ, ಮಣ್ಣು ಹೊರಬೇಕಾಗತ್ತೆ. ಅತ್ಯಂತ ದೇಶಭಕ್ತ ನರೇಂದ್ರ ಮೋದಿ, ಅತ್ಯಂತ ಪ್ರಾಮಾಣಿಕ ನರೇಂದ್ರ ಮೋದಿ. ಕಾಂಗ್ರೆಸ್ ಇಷ್ಟು ವರ್ಷಗಳ ಕಾಲ ಆಡಳಿತ ಮಾಡಿದ್ರು ಕೂಡ ಈ ದೇಶವನ್ನ ಅಸ್ಥಿರತೆಯ ಕೂಪದಲ್ಲಿ ಮುಳುಗಿಸಿತ್ತು. ಆದರೆ ನರೇಂದ್ರ ಮೋದಿ ಅತ್ಯಂತ ಬಲಿಷ್ಠ ರಾಷ್ಟ್ರವನ್ನಾಗಿ ಮಾಡೋದ್ರ ಜೊತೆಗೆ ಇಡೀ ಜಗತ್ತಿಗೆ ಶಕ್ತಿ ಕೊಡುವಂಥ ರೀತಿಯೊಳಗಡೆ ಭಾರತವನ್ನು ಬೆಳೆಸಿದ್ದಾರೆ. ಅಂಥವ್ರ ಬಗ್ಗೆ ಮಾತಾಡುವಂಥ, ಹಗೂರವಾಗಿ ಮಾತಾಡುವಂಥ ಒಬ್ಬ ನಮ್ಮ ರಾಜ್ಯದ ಮಂತ್ರಿ ಸಂತೋಷ್ ಲಾಡ್, ನಿಮ್ಮ ವರ್ತನೆಯನ್ನು ಬದಲಾವಣೆ ಮಾಡ್ಕೋಬೇಕು ಅಂತ ನಾನು ಆಗ್ರಹ ಮಾಡ್ತೇನೆ.
ಸಾವಿರಾರು ಜನ ಕಾರ್ಮಿಕರು ಸೇರಿರುವಂಥ ಜಾಗಗಳಲ್ಲಿ, ಬೇರೆ ಬೇರೆ ಕಡೆ ಹೋದಂಥ ಸಂದರ್ಭಗಳಲ್ಲಿ ಸಾವಿರಾರು ಜನ ಸೇರಿರುವಂಥ ಜಾಗಗಳಲ್ಲಿ ತಾವು ಮಾತಾಡ್ತಾ ಇದ್ದೀರಿ ನರೇಂದ್ರ ಮೋದಿ ಬಗ್ಗೆ. ನಾಯಿ ಬೊಗಳಿದ್ರೆ ದೇವಲೋಕಕ್ಕೆ ಏನು ಹಾಳಾಗೋದಿಲ್ಲ, ಆದರೆ ನೀವು ನೆಲಸಮ ಆಗ್ಬಿಡ್ತೀರಿ, ನೀವು ನೆಲಕಚ್ಚಿ ಹೋಗ್ತೀರಿ. ನಿಮ್ಮ ವ್ಯಕ್ತಿತ್ವವನ್ನು ನಿರ್ಮಾಣ ಮಾಡ್ಕೊಳ್ಳುವಂಥ ಕೆಲಸವನ್ನು ತಾವು ಮಾಡಬೇಕು ಅಂತೇಳಿ ನಾನು ಆಗ್ರಹವನ್ನು ಪಡ್ತೇನೆ. ಏನೆಲ್ಲ ಮಾತಾಡ್ತೀರಿ ನೀವು? ಕಾರ್ಮಿಕರಿಗೆ ಇರುವಂಥ ಸಮಸ್ಯೆಗಳನ್ನು ಅಧ್ಯಯನ ಮಾಡಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಹೇಳೋರಿದ್ದೇವೆ, ನಾವು ಏನು ಮಾಡಿದ್ದೀರಿ ನೀವು ಅಂತ ಹೇಳಿ. ಆದರೆ ಇನ್ನು ಮುಂದಾದರೂ ನಮ್ಮ ರಾಷ್ಟ್ರೀಯ ನಾಯಕರು ಅತ್ಯಂತ ಗೌರವಯುತವಾದಂಥ ಪ್ರಧಾನಮಂತ್ರಿಗಳ ಜಾಗಕ್ಕೆ ಗೌರವ ಕೊಡುವಂಥ ಒಂದು ಸಾಮಾನ್ಯ ಜ್ಞಾನವನ್ನು ನೀವು ಪ್ರದರ್ಶನ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯ ಮಾಡ್ತೇನೆ. ಮೋದಿಗೆ, ಭಾರತೀಯ ಜನತಾ ಪಾರ್ಟಿಗೆ ಯಾರ್ಯಾರು ಚೀನಾಕ್ಕೆ ಶಕ್ತಿ ಕೊಡುವಂಥ ರೀತಿಯೊಳಗಡೆ ವರ್ತನೆ ಮಾಡಿದಂಥ ಕಾಂಗ್ರೆಸ್ಸಿನ ನೇತೃತ್ವ, ಯುದ್ಧದಲ್ಲಿ ಗೆದ್ದಂಥ ಸೈನಿಕರು ಗೆದ್ದಂಥ ದೊಡ್ಡದಾದಂಥ ಒಂದು ಜಾಗವನ್ನ ಗೆದ್ದ ಮೇಲೆ ವಾಪಸ್ ಕೊಟ್ಟು ಚೀನಾಕ್ಕೆ ಆರೈಕೆ ಮಾಡಿದಂಥವರು ಕಾಂಗ್ರೆಸ್ಸಿನ ನೆಹರು, ನಿಮ್ಮ ತಾತ. ಇಟ್ಟಕ್ಕೆ ನಿಲ್ಲಿಲ್ಲ. ಹೇಗೆ ಹುನ್ನಾರಗಳು ನಡೀತು ಅಂತ ಹೇಳಿದ್ರೆ, ತೀನ್ಬಿಗ ಹೋರಾಟ ಇಡೀ ದೇಶದೊಳಗಡೆ ವಿದ್ಯಾರ್ಥಿಗಳು ನಡೆಸಿದ್ರು. ತೀನ್ಬಿಗ ಹೋರಾಟ ಬಾಂಗ್ಲಾದೇಶಿಗರಿಗೆ ರೆಡ್ ಕಾರ್ಪೆಟ್ ಹಾಕಿ ಒಳಗಡೆ ಬನ್ನಿ ಅಂತ ಕರೆದಂತ ದಿನಗಳು ಇವತ್ತು ನಾವು ಬರಲಿಕ್ಕೆ ಸಾಧ್ಯ ಇಲ್ಲಲ್ಲ. ಇದೇ ನಿಮ್ಮ ತಂದೆ ನಿಮ್ಮ ತಾತ ಮಾಡಿದಂಥ ಸಂಗತಿ ತಾನೇ ಇದು. ಇವತ್ತು ಬಾಂಗ್ಲಾದೇಶದ ವಲಸಿಗರು ಯಾರಿದ್ದಾರೆ ಅವರನ್ನ ಹೊರಗೆ ಹಾಕಿ ಹೊರಗೆ ಹಾಕಿ ಅಂತೇಳಿ ಕೂಗಿ ಹೇಳ್ತಾ ಇದೆಯಲ್ಲ, ನೀವು ಆ ರೀತಿ ತೀರ್ಮಾನ ರಾಜ್ಯ ಸರ್ಕಾರ ತಗೊಂಡಿದ್ದೀರಲ್ಲ ಹೊರಗೆ ಕಳಿಸ್ಬೇಕು ಅಂತ ಹೇಳಿ. ಇದಕ್ಕೆ ಮೂಲ ಕಾರಣ ಪುರುಷರು ಯಾರು ಅಂತೇಳಿ ಅರ್ಥ ಮಾಡ್ಕೋಬೇಕು ರಾಹುಲ್ ಗಾಂಧಿ ಅವರೇ ಅಂತೇಳಿ ಈ ಸಂದರ್ಭ ನಾನು ಹೇಳಿಕ್ಕೆ ಇಷ್ಟಪಡ್ತೇನೆ. ಜಾಗವನ್ನ ಚೀನಾಗೆ ಕೊಟ್ಟಿದ್ದು, ಹಿಂದಿ ಚೀನಿ ಬಾಯಿ ಬಾಯಿ ಅಂತ ಘೋಷಣೆಗಳನ್ನು ಹಾಕಿದ್ದು ನೀವೇ. ಇವತ್ತು ದೇಶ ಭಾರತದ ವಿರುದ್ಧವಾಗಿ ಕೆಲಸ ಮಾಡ್ತಾ ಇರುವಂಥದ್ದು ಚೀನಾ. ಆ ಚೀನಾಕ್ಕೆ ಶಕ್ತಿ ಕೊಡುವಂತ ಕೆಲಸವನ್ನ ತಾವು ಮಾಡ್ತೀರಿ ಅಂತ ಹೇಳಿದ್ರೆ ನೀವು ಈ ದೇಶದಲ್ಲಿ ಇರ್ಲಿಕ್ಕೆ ನಾಲಾಯಕ್ಕಿದ್ದೀರಿ. ದೇಶದ ರಕ್ಷಣೆ ನಿಮ್ಮಿಂದ ಸಾಧ್ಯ ಇಲ್ಲ. ಇವತ್ತು ಹಾಗಾಗಿ ಬಹಳ ಗೌರವಯುತವಾಗಿ ಹೇಳ್ತಾ ಇದ್ದೇವೆ, ಮುಂದಿನ ದಿನಗಳಲ್ಲಾದರೂ ಕೂಡ ಸುಧಾರಿಸ್ಕೊಳ್ಳದೆ ಹೋದ್ರೆ ಈ ದೇಶದ ಜನ ಈಗ ನಿಮಗೆ ಬುದ್ಧಿ ಹೇಗೆ ಕಲಿಸಿದಾರೋ ಇನ್ನೂ ನೆಲ ಕಚ್ಚುವ ರೀತಿಯೊಳಗಡೆ ಬುದ್ಧಿಯನ್ನು ಕಲಿಸ್ತಾರೆ ಅನ್ನೋಂಥ ಸಂಗತಿಯನ್ನ ನಿಮಗೆ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಮಾಡಿರುವಂಥದ್ದು ಕಾಂಗ್ರೆಸ್ ಮಾಡಬಾರದ ಅನಾಚಾರಗಳು ಒಂದಲ್ಲ ಎರಡಲ್ಲ. ನೀವು ದೇಶವನ್ನು ಜೋಡಣೆ ಮಾಡ್ತೀವಿ ಅಂತ ಹೇಳಿ ಹೋರಾಟ ಮಾಡಿದಂಥ ಸಂದರ್ಭ ನಡೆದಂಥ ಘಟನೆಗಳು ಇವತ್ತು ಜನಕ್ಕೆ ನೆನಪಿದೆ. ಒಂದ್ ಕಡೆ ಹೊಡಿಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀರಿ, ದೇಶವನ್ನು ವಿಭಜನೆ ಮಾಡಿದ್ದೀರಿ, ದೇಶವನ್ನು ತುಂಡು ತುಂಡಾಗಿ ಕತ್ತರಿಸಿದ್ದೀರಿ. ದೇಶ ವಿಭಜನೆ ಮಾಡಿದಂಥ ಸಂದರ್ಭದಲ್ಲಿ ಲಕ್ಷಾಂತರ ಜನರ ಮಾರಣ ಹೋಮಕ್ಕೆ ತಾವು ಅಡಿಗಲ್ಲನ್ನು ಹಾಕಿದ್ದೀರಿ, ಅತ್ಯಾಚಾರಕ್ಕೆ ತಾವು ಅಡಿಗಲ್ಲನ್ನು ಹಾಕಿದ್ದೀರಿ. ನಿಮ್ಮಿಂದ ಭಾರತೀಯ ಜನತಾ ಪಾರ್ಟಿ ದೇಶಭಕ್ತ ಸಂಘಟನೆ ಪಾಠ ಕಲಿಯುವಂಥ ಅವಶ್ಯಕತೆ ಇಲ್ಲ, ಪಾಠ ಕಲಿಯುವಂಥ ಅವಶ್ಯಕತೆ ಇಲ್ಲ. ಇನ್ನು ಮುಂದಾದರೂ ಗೌರವಯುತವಾದಂಥ ಜೀವನವನ್ನ, ರಾಜಕಾರಣವನ್ನು ಮಾಡಿ ಅಂತೇಳಿ ನಾನು ಆಗ್ರಹವನ್ನು ಮಾಡ್ತೇನೆ. ಇಲ್ಲಂದ್ರೆ ಜನ ನಿಮಗೆ ತಕ್ಕ ಪಾಠವನ್ನು ಕಲಿಸ್ತಾರೆ. ಯಾವ ರೀತಿಯ ಪಾಠಗಳನ್ನು ಕಲಿಸ್ತಾರೆ ಅಂತ ಹೇಳಿದ್ರೆ ನಿಮ್ಮ ಬುಡದಲ್ಲೇ ಇದೆ ಅನೇಕ ಸಂಗತಿಗಳು. ನಾವ್ಯಾರೇನೋ ಪಾಠ ಕಲಿಸ್ಬೇಕು ಅಂತಿಲ್ಲ. ಇಂದಿರಾ ಗಾಂಧಿಗೆ ಯಾರು ಪಾಠ ಕಲಿಸಿದ್ರು? ರಾಜೀವ್ ಗಾಂಧಿಗೆ ಯಾರು ಪಾಠ ಕಲಿಸಿದ್ರು? ನೀವು ಬಿತ್ತಿದಂತ ಬೀಜನೇ ನಿಮ್ಮ ಮನೆಗೆ ಮುಳುವಾಗಿದೆ ಅಂತ ಜ್ಞಾನವೂ ಇಲ್ಲಲ್ಲ ನಿಮಗೆ. ಭಯೋತ್ಪಾದಕರಿಗೆ ಸಪೋರ್ಟ್ ಮಾಡ್ತೀರಿ, ಕಾಶ್ಮೀರದ ಸಾವಿನ ಬಗ್ಗೆ ನಿಮಗೇನು ಅನಿಸೋದೇ ಇಲ್ಲ. ನಿಮ್ಮಂಥವ್ರು ಬದುಕೇ ಇರಬಾರ್ದು ಅಂತ ನನ್ನ ಅಪೇಕ್ಷೆ ಇರುವಂಥದ್ದು, ನನ್ನ ಆಕ್ರೋಶ ಇರುವಂಥದ್ದು. ಯಾಕೆ ಬದುಕಬಾರ್ದು ಅಂತ ಹೇಳಿದ್ರೆ ಈ ರೀತಿಯ ಕೃತ್ಯಗಳಿಗೆ ನೀವು ಕಾರಣೀಭೂತರಾಗ್ತಾ ಇದ್ದೀರಿ. ಆ ಕಾರಣಕ್ಕೋಸ್ಕರ ನಿಮ್ಮ ಬಗ್ಗೆ ಪರ್ಸನಲಿ ನಮ್ದು ಏನಿಲ್ಲ. ನಾವು ಯಾವತ್ತೂ ಕೂಡ ಹೇಳ್ತೇವೆ, ದೇಶದ ಜೊತೆಗೆ ಬದುಕ್ತೀರಾ, ನಿಮ್ಮ ಜೊತೆಗೆ ನಮ್ಮ ಸ್ನೇಹ. ಬಲಿಷ್ಠ ಭಾರತಕ್ಕೋಸ್ಕರ ಶಕ್ತಿ ಕೊಡ್ತೀರಾ, ನಿಮ್ಮ ಜೊತೆಗೆ ಅರ್ಧ ಟೀ ಕುಡಿತೀವಿ ನಾವು. ಆದರೆ ದೇಶದ ಪರವಾಗಿ ಇದ್ದ ಹಾಗೆ ಮಾಡಿ ಅದರ ನಡೆಯುವಂಥ ವಿಧ್ವಂಸಕ ಕೃತ್ಯಗಳಿಗೆ ನೀವು ಶರಣಾಗಿ ಅವರಿಗೆ ಶಕ್ತಿ ಕೊಡ್ತೀರಾ ಅಂತ ಹೇಳಿದ್ರೆ ನಿಮ್ಮ ಜೊತೆಗೆ, ನಿಮ್ಮಂಥ ನಾಯಕತ್ವದ ಜೊತೆಗೆ ಭಾರತೀಯ ಜನತಾ ಪಾರ್ಟಿ ಇರೋದಿಲ್ಲ ಅನ್ನೋಂಥ ಸಂಗತಿಯನ್ನ ಈ ಸಂದರ್ಭ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.